ಎಲ್ಲರಿಗೂ ನಮಸ್ಕಾರ, ಮಮತಾಸ್ ಕಿಚನ್ಗೆ ಸ್ವಾಗತ. ಬನ್ನಿ, ದೀಪಾವಳಿ ಹಬ್ಬದಕ್ಕೆ ಏನು ಸ್ವೀಟ್ ಮಾಡ ಹಾಕಿರ್ಲಿಲ್ಲ ನಾನು, ಅದಕ್ಕೆ ಇವತ್ತು ಮಾಡ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ. ನೋಡಿ, ಎಲ್ರಿಗೂ ಮೊದಲು ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳ್ಸೋಕೆ ಇಷ್ಟಪಡ್ತೀನಿ. ಹಾಗೆ ಎರಡು ಬಟ್ಲು ಮೈದಾ ಹಿಟ್ಟು, ನಾನೊಂದು ಸ್ಪೆಷಲ್ ಚಿರೋಟಿ ಮಾಡೋದನ್ನು ತೋರಿಸ್ತೀನಿ. 2 ಬಟ್ಲು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಸೋಡಾ, ಅಷ್ಟಾದರೆ ಸಾಕು. ಹಾಗೆ ಸ್ವಲ್ಪ ಚೆನ್ನಾಗಿ ಎಣ್ಣೆ ಕಾಯಿಸ್ಕೊಂಡು ಹಾಕ್ಕೋಬೇಕು ಈ ಹಿಟ್ಟಿಗೆ. ಎಣ್ಣೆ ಚೆನ್ನಾಗಿ ಹೆಂಗೆ ಚೆನ್ನಾಗಿ ಕಾಯಿಸಿ ಹಾಕೊಂತೀವೋ ಅಷ್ಟು ಹಗುರು ಬರುತ್ತೆ ನಾನು ಚಿರೋಟಿ ಮಾಡೋದು. ಈ ಮೈದಾ ಹಿಟ್ಟಿನೊಳಗೆ ಮೊದಲಿಂದೆಲ್ಲ ಇದನ್ನ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಕೈಲಿಂದ ಉಂಡೆ ಕಟ್ಕೋಬೇಕು. ಅದು ಗಟ್ಟಿ ಉಂಡೆ ಬಂದಾಗ ನಾವು ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಅದನ್ನ ಸ್ವಲ್ಪ ಒಂದು ಹದದಲ್ಲಿ, ತೀರಾ ಗಟ್ಟಿ ಅಲ್ಲ ತೀರಾ ಮೆತ್ತಗಲ್ಲ, ಆ ಥರ ಕಲಿಸ್ಕೋಬೇಕು ಅದನ್ನ ಹಿಟ್ಟನ್ನ. ನೋಡಿ, ಈ ಥರ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದನ್ನೆಲ್ಲ ಕಡೆಗೂ ಇದಾಗಬೇಕದು, ಎಣ್ಣೆ ಎಲ್ಲ ಹಿಟ್ಟಿಗೂ ಡ್ರೈ ಹಿಟ್ಟಿಗೂ ಅಂಟ್ಕೋಬೇಕದು. ಅದನ್ನ ಇದಾದ್ಮೇಲೆ ಅದನ್ನ ಕೈಲಿಂದ ದುಂಡು ಮಾಡಿ ನೋಡಿದಾಗ ಕೈಯಲ್ಲಿ ದುಂಡಗಾತಂದ್ರೆ ಅದನ್ನ ಮುಚ್ಚಿಟ್ಬಿಡ್ಬೇಕು. ಒಂದು 10-15 ನಿಮಿಷ, ಒಂದು ಅರ್ಧ ಗಂಟೆ ಮುಚ್ಚಿಟ್ರು ಇನ್ನೂ ಚೆನ್ನಾಗಿ. ಒಂದು 2 ಕಪ್ ಸಕ್ಕರೆ ತೊಗೊಂಡಿದ್ದೀನಿ, ಒಂದು 4 ಏಲಕ್ಕಿ ಹಾಕ್ಕೊಂಡು ಸಕ್ಕರೆ ಮಿಕ್ಸಿ ಮಾಡ್ಕೋಬೇಕು ಅದನ್ನ. ದೀಪಾವಳಿ ಹಬ್ಬಕ್ಕೆ ಎಲ್ಲರೂ ಒಬ್ಬಟ್ಟು ಮಾಡ್ಕೊಂಡು ತಿಂದಿರ್ತೀರ, ಈ ಥರನೂ ಒಂದು ಸ್ಪೆಷಲ್ ಆಗಿ ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಕಡೆ ಅದನ್ನ ಸಕ್ಕರೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಒಂದು ತುಪ್ಪ ಹಾಕ್ಬಿಟ್ಟು ಒಂದು ಸ್ವಲ್ಪ ಕರಗಿಸ್ಬಿಟ್ಟು ಅದರಲ್ಲಿ ಅಕ್ಕಿ ಹಿಟ್ಟನ್ನು ಹಾಕಿ ಕಲಸ್ಕೊತಾ ಇದ್ದೀನಿ ನಾನು. ಇದು ಸಾಟಿ ಹಚ್ಚಕ್ಕೆ ಅಂತಾನೆ ತಿಳ್ಕೊಬಹುದು, ಒಳಗಡೆ ಸಾಟಿ ಹಚ್ಚಕ್ ಬೇಕದು. ನೀವೇನಂತೇಳಿ ಗೊತ್ತಿಲ್ಲ, ನಾವು ಸಾಟಿ ಹಚ್ತೀವಿ ಅಂತ ಅಂತೀವಿ. ಸಕ್ಕರೆ ಮಿಕ್ಸಿ ಆಗಿದೆ, ಅದನ್ನ ಜರಡಿ ಮಾಡ್ಕೋಬೇಕು. ಯಾಕಂದ್ರೆ ಅದು ಏಲಕ್ಕಿದೆಲ್ಲ ಇದು ಬಂದಿರುತ್ತೆ, ಸಿಪ್ಪೆದೆಲ್ಲ ಜರಡಿ ಮಾಡ್ಕೊಂಡ್ಬಿಟ್ರೆ ಅದು ಬರೋದಿಲ್ಲ, ಚೆನ್ನಾಗಿರುತ್ತೆ. ಇದು ಹಿಟ್ಟು ಚೆನ್ನಾಗಿ ನೆಂದಿದೆ ಇವಾಗ. ಚಪಾತಿ ಹಿಟ್ಟಿಗಿಂತಲೂ ಸ್ವಲ್ಪ ಸಣ್ಣ ಸೈಜಲ್ಲಿ ಉಳ್ಳಿ ಮಾಡಿಕೊಂಡು ಒಂದು 4 ಚಪಾತಿನ ತಿಡ್ಕೋಬೇಕು. ಒಂದು ಇದಕ್ಕೆ 4 ಚಪಾತಿ ಹಾಕಬೇಕು, ಬೇಕಿದ್ರೆ ನೀವು 6-6 ಚಪಾತಿ ಹಾಕೊಂಡು ಮಾಡ್ಕೋಬಹುದು. ನೋಡಿ, ಈ ಥರ ಉಳ್ಳಿ ಮಾಡಿಟ್ಕೊಂಡು ಒಂದು ನೀಟಾಗಿ ಒಂದೊಂದು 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 ತೀಡ್ಕೊಂಡು ರೆಡಿ ಮಾಡ್ಕೋಬೇಕು ಅದನ್ನ. ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡು ಹಚ್ತಾ ಇದ್ದೀನಿ ನಾನು, ಮೈದಾ ಹಿಟ್ಟು ಹಚ್ತಾ ಇಲ್ಲ ತೀಡೋದಕ್ಕೆ. ಅಕ್ಕಿ ಹಿಟ್ಟು ಹಚ್ಚಿದ್ರೆ ಚೆನ್ನಾಗಿ ಇನ್ನೂ ಸ್ವಲ್ಪ ಗರಿ ಗರಿ ಬರುತ್ತೆ ಚಿರೋಟಿ, ಹಾಗಾಗಿ ನಾನು ಅಕ್ಕಿ ಹಿಟ್ಟು ಹಚ್ತಾ ಇದ್ದೀನಿ. ಈ ಥರ ನೋಡಿ, ಒಂದು ನಾನು 4 ಚಪಾತಿದು ಮಾಡ್ಕೊಂಡಿದ್ದೀನಿ. ಈ ಸೈಜಿಗೆ ಇರಬೇಕು, ತೀರಾ ತೆಳ್ಳಗೆ ಮಾಡಬಾರ್ದು, ತೀರಾ ದಪ್ಪನೂ ಮಾಡಬಾರ್ದು. ಈಗ ನಾನು ಒಂದು ಅಷ್ಟು ಚಪಾತಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಸರಿ ಹಚ್ಕೊಂಡಿನಿ. ಈಗ ಅದಕ್ಕೆ ಹಚ್ಕೊಂಡು ಮತ್ತೆ ಮೇಲೊಂದು ಚಪಾತಿನ ಹಾಕೊತಾ ಇದ್ದೀನಿ. ಈಗ ಮತ್ತೆ ಸರಿ ಹಚ್ಕೋಬೇಕು ಅದಕ್ಕೆ. ನೀಟಾಗಿ ಎಲ್ಲ ಕಡೆಗೆ ಸ್ಪ್ರೆಡ್ ಆಗೋ ಥರ ಹಚ್ಕೊಂಡು ಈ ಥರ 4 ಚಪಾತಿಗಳನ್ನು ಹಾಕ್ಕೊಂಡು ನೋಡಿ, ಒಂದ್ರ ಮೇಲೆ ಒಂದಿಟ್ಟು ಅದು ನೀಟಾಗಿ ಅಂಟ್ಕೊಳ್ಳೋ ಥರ ಒತ್ತಬೇಕು ಅದನ್ನು, ಅಂದರೆ ಚೆನ್ನಾಗಿ ಕುತ್ಕೊಳ್ಳುತ್ತದು. ಅಕ್ಕಿ ಹಿಟ್ಟು ತುಪ್ಪ ಕಲಸಿ ಹಚ್ಚೋದ್ರಿಂದ ಚೆನ್ನಾಗಿ ಉದುರು ಉದುರಾಗಿ ಬರುತ್ತೆ, ಅದು ಗರಿ ಗರಿಯಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರ್ತೈತಿ ಈ ಥರ ಮಾಡ್ಕೊಂಡು ತಿಂದರೆ. ನೀವೆಲ್ಲ ಇದು ಚಾವಂಗಿ ಏನು ಅಂತ ಅನ್ಕೋಬೋದು, ಚಾವಂಗಿ ಅಲ್ಲ ಅದು. ಚಾವಂಗಿ ಮಾಡೋ ಇದನ್ನ ಮೆಥಡ್ಡೇ ಬೇರೆ, ಇದ್ರ ಮೆಥಡ್ಡೇ ಬೇರೆ. ಇದನ್ನ ಈ ಥರ ಮಾಡ್ಕೊಂಡು ಒಂದೊಂದಾಗಿ ಕಟ್ ಮಾಡ್ಕೊಂಬಿಡೋಣ ಇದನ್ನ.
ಈ ಥರ ಕಟ್ ಮಾಡ್ಕೋಬೇಕು. ಕೈಲಿಂದ ಮುರಿದ್ಬಿಟ್ರೆ ಎಲ್ಲ ಇದಾಗ್ಬಿಡ್ತದೆ. ಅದನ್ನ ಕಟ್ ಮಾಡ್ಕೊಂಡಿದ್ದನ್ನ ಈ ಥರ ಉಲ್ಟಾ ಹಿಡ್ಕೊಂಡು ಅದನ್ನ ಇದು ಮಾಡ್ಕೋಬೇಕು. ನೋಡಿ, ಈ ಥರ ಹಿಡ್ಕೋಬೇಕು. ಅದನ್ನ ಸ್ವಲ್ಪ ಹೌದಲ್ಲ ಅನ್ನುವಷ್ಟು ನಿಧಾನಕ್ಕೆ ಸ್ವಲ್ಪ ಉದ್ಕೋಬೇಕು. ಅದನ್ನ ಉದ್ಬಿಟ್ಟು ಕರಿಬೇಕು. ನೋಡಿ, ಇಷ್ಟೇ ಹಗೂರ್, ತುಂಬ ಹಗೂರವಾಗಿ ತೀಡ್ಬೇಕು, ಜೋರು ತೀಡಬಾರ್ದು. ಅಂದ್ರೆ ಚೆನ್ನಾಗಿ ಪದ್ರ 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 ಬರುತ್ತದು, ತುಂಬ ರುಚಿನೂ ಆಗುತ್ತೆ ಅವಾಗ ಆ ಥರ ಪದ್ರ ಪದ್ರ ಬಂದರೆ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ ಇವಾಗ. ಈ ಎಣ್ಣೆಯಲ್ಲಿ ಎಣ್ಣೆ ಕಾದ್ಮೇಲೆ ಹಾಕಿದ್ರೆ ಪೂರಿಗಳು ಚೆನ್ನಾಗಿ ಉಬ್ಬಿ ಬರುತ್ತೆ. ಹಾಗಾಗಿ ಅದು ಚಿರೋಟಿ ತುಂಬ ರುಚಿಯಾಗಿನೂ ಬರುತ್ತೆ. ಈ ಅದಕ್ಕೆ ಕರ್ಕೋಬೇಕು ಅದನ್ನ. ತೀರಾ ಕೆಂಪು ಬೇಡ, ತೀರಾ ಬೆಳ್ಳಗೆ ಬೇಡ. ಈ ಇದಕ್ಕೆ ಕರೆದ್ರೆ ತುಂಬ ಟೇಸ್ಟಿ ಆಗಿರ್ತೈತಿ ಇದು. ಇದಕ್ಕೆ ಆ ಸಕ್ಕರೆ ಪುಡಿಯನ್ನು ಉದುರಿಸ್ಬೇಕು. ಈ ಒಂದೊಂದಾಗಿ ಉದುರ್ಸೋಣ. ನೋಡಿ, ಈ ಥರ ಹಾಕಿ ಒಂದ್ರ ಮೇಲೆ ಒಂದೇ ಇಡ್ಬೇಕು ಅದನ್ನು. ತುಂಬ ಹಗುರವಾಗಿ ಬಂದಿತ್ತು. ನೀವು ಮಾಡಿ ಟೇಸ್ಟ್ ಮಾಡಿ ಹೇಳಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. 1500 ಆಗಿದೆ, 2000 ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದದಿಂದ 2000 ಆಗುತ್ತೆ ಅಂದ್ಕೊಂಡಿದ್ದೀನಿ ಈ ಮಂತಲ್ಲಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಪದ್ರ ಪದರಾಗಿ ಬಂದಿದೆ. ತುಂಬ ರುಚಿಯಾಗಿತ್ತು. ನಿಮ್ಮನ್ನ ಡಬ್ಬದಲ್ಲಿ ಇಟ್ಕೊಂಡು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ಕೋಬೋದು ಇದನ್ನು. ಏನು ಅದೇನು ಇದು ಆಗಂಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ಕೆಡೋದು ಇಲ್ಲ, ಏನೂ ಆಗೋದು ಇಲ್ಲ. ಗರಿ ಗರಿಯಾಗಿ ಹಾಗೆ ಇರುತ್ತೆ ಡಬ್ಬಿದಲ್ಲಿ ಮುಚ್ಚಿಟ್ಬಿಟ್ರೆ. ನೋಡಿ, ದೀಪಾವಳಿ ಹಬ್ಬಕ್ಕೆ ಮಾಡಿದ್ದ ಚಿರೋಟಿ ರೆಡಿಯಾಗಿದೆ. Thank you.